ರಾಜ್ಯ ರಾಜಕಾರಣದಲ್ಲಿ ನವೆಂಬರ್ ಕ್ರಾಂತಿಯ ಸದ್ದು ಜೋರಾಗಿದೆ. ಒಂದು ಕಡೆಗೆ D C M D K Shivakumar ಅವರು ತಮ್ಮದೇ ಆದಂತಹ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ದೆಹಲಿಯ ಅಂಗಳಕ್ಕೂ ಕೂಡ ಈಗಾಗಲೇ ತಲುಪಿದ್ದಾರೆ, ಅಲ್ಲೂ ಕೂಡ ತಮ್ಮದೇ ಆದಂತಹ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಸಿ ಎಂ Siddaramaiah ಅವರ ಟೀಮು ಕೂಡ ಸೈಲೆಂಟ್ ಆಗಿದ್ರು ಕೂಡ, ಬಹಿರಂಗವಾಗಿ ಸೈಲೆಂಟ್ ಆಗಿದ್ರು ಕೂಡ ಆಂತರಿಕವಾಗಿ ಏನು ಅನ್ನುವಂಥ ಒಂದಷ್ಟು ಪ್ರಶ್ನೆಗಳು ಇರುವಂಥ ಕಾರಣಕ್ಕಾಗಿ ತಮ್ಮದೇ ಆದಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ದಲಿತ ಸಮಾವೇಶಗಳು ಆಯೋಜನೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ದಲಿತ ನಾಯಕರೆಲ್ಲರೂ ಕೂಡ ಒಂದಷ್ಟು ಸಭೆ ಸಮಾ ಸಭೆಗಳನ್ನ ಮಾಡ್ತಾ ಇದ್ರು. ಈಗ ಅಂತಿಮವಾಗಿ ಹೈಕಮಾಂಡ್ ನಾಯಕರಿಂದನೂ ಕೂಡ ಒಂದಷ್ಟು ಸೂಚನೆಗಳು ಬಂದಿರುವಂಥ ಕಾರಣಕ್ಕಾಗಿ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ. ಈ ಸೈಲೆಂಟ್ ಆಗಿರುವ ಹೊತ್ತಿನಲ್ಲೇ ಅಹಿಂದ ನಾಯಕರ ತಂಡ ಒಂದು ಮತ್ತೆ ಒಂದು ಸಮಾವೇಶವನ್ನ ಮಾಡಬೇಕು, ಸಮಾವೇಶಗೊಳ್ಳಬೇಕು ಅನ್ನುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಗ ಲಭ್ಯ ಆಗ್ತಾ ಇರುವಂಥದ್ದು. ನವೆಂಬರ್ ಹತ್ತೊಂಬತ್ತು ಬೆಂಗಳೂರು ನಗರದ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ ಶೋಷಿತ ವರ್ಗಗಳ ಒಕ್ಕೂಟದ ನೇತೃತ್ವದಲ್ಲಿ ಒಂದು ಸಭೆ ಕಾರ್ಯಕ್ರಮವನ್ನ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಅಹಿಂದ ನಾಯಕರು ಎಲ್ಲರೂ ಕೂಡ ಬಂದು ಸೇರ್ಕೊಳ್ತಾರೆ, ಒಂದಷ್ಟು ಚರ್ಚೆಗಳನ್ನ ಮಾಡ್ತಾ ಇದ್ದಾರೆ ಮಾಡ್ತಾರೆ ಅನ್ನುವಂಥ ಮಾಹಿತಿಗಳಿಗೆ ಲಭ್ಯ ಆಗ್ತಾ ಇರುವಂಥದ್ದು. ಆದ್ರೆ ಇರುವಂತಹ ನೆಪ ಏನು ಅನ್ನುವಂಥದ್ದು ನೋಡುವಂಥದ್ದಾದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಎಲ್ ಜಿ ಹಾವನೂರವರ ನೇತೃತ್ವದಲ್ಲಿ ಒಂದು ಆಯೋಗ ಆಗತ್ತೆ. ಈ ಆಯೋಗ ಹಿಂದುಳಿದ ವರ್ಗಗಳ ಕುರಿತು ಒಂದಷ್ಟು ಅಧ್ಯಯನ ನಡೆಸಿ ಸಾವಿರದ ಒಂಬೈನೂರ ಎಪ್ಪತ್ತ ಐದರಲ್ಲಿ ಸೂಕ್ತ ಶಿಫಾರಸುಗಳೊಂದಿಗೆ ಸರ್ಕಾರಕ್ಕೆ ಸಲ್ಲಿಕೆಯನ್ನ ವರದಿಯನ್ನ ಸಲ್ಲಿಕೆ ಮಾಡ್ತಾರೆ. ಆ ಒಂದು ಸಲ್ಲಿಕೆಯಾದಂತಹ ವರದಿಯನ್ನ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಅಂದಿನ ಮುಖ್ಯಮಂತ್ರಿ ದೇವರಾಜ ಅರಸು ಅವರು ಅನುಷ್ಠಾನವನ್ನ ಮಾಡ್ತಾರೆ. ಅನುಷ್ಠಾನ ಮಾಡಿದಂತಹ ಕಾರಣಕ್ಕಾಗಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ ಸಿಗುತ್ತೆ, ಶಿಕ್ಷಣದಲ್ಲಿ ಒಂದಷ್ಟು ಅನುಕೂಲ ಆಗತ್ತೆ, ಹಾಸ್ಟೆಲ್ಗಳು ಕೂಡ ತೆರಲಿಕ್ಕೆ ಸಾಕಷ್ಟು ಸಹಾಯಕ ಆಗತ್ತೆ ಅನ್ನುವಂಥ ಕಾರಣಕ್ಕಾಗಿನೇ ದೇವರಾಜ ಅರಸು ಅವರು ಹಾವನೂರವರ ವರದಿಯನ್ನ ಹಿಂದುಳಿದ ವರ್ಗಗಳ ಬೈಬಲ್ ಎಂದು ಕರೀತಾ ಇದ್ದಾರೆ. ಈ ಒಂದು ವರದಿಯನ್ನ ಕೊಟ್ಟು ಸರ್ಕಾರಕ್ಕೆ ಸಲ್ಲಿಕೆಯಾಗಿ ಈ ನವೆಂಬರ್ ಹತ್ತೊಂಬತ್ತಕ್ಕೆ ಐವತ್ತು ವರ್ಷ ಪೂರ್ಣಗೊಳ್ತಾ ಇದೆ. ಹಾಗಾಗಿನೇ ಅದನ್ನ ನೆನಪು ಮಾಡ್ಕೊಳ್ಳೋಕೆ ಸಮಾವೇಶವನ್ನ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾಹಿತಿಗಳನ್ನ ಈಗಾಗಲೇ ಒಕ್ಕೂಟದ ಮುಖ್ಯಸ್ಥರಾದಂತಹ ರಾಮಚಂದ್ರಪ್ಪನವರು ಕೂಡ ಹೇಳಿದ್ದಾರೆ. ಆದ್ರೆ ಇದು ರಾಜಕೀಯವಾಗಿ ಯಾವ ರೀತಿ ಚರ್ಚೆ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಕಡೆಗೆ ಗಮನಿಸುವಂಥದ್ದಾದ್ರೆ, ಈಗಾಗಲೇ ರಾಮಚಂದ್ರಪ್ಪನವರ ಹೇಳಿಕೆಯನ್ನ ನಾನು ಕೋಟ್ ಮಾಡುವಂಥದ್ದಾದ್ರೆ ಅವ್ರು ಹೇಳಿರುವಂಥದ್ದು ಏನಂತಂದು ಹೇಳಿದ್ರೆ, ಅಲ್ಲಿ ವರದಿ ಏನು ಕೊಟ್ಟಿದ್ದಾರೆ, ಯಾರೆಲ್ಲ ಫಲಾನುಭವಿಗಳಿದ್ದಾರೆ ಅವರೆಲ್ಲರೂ ಕೂಡ ಸೇರ್ತಾರೆ, ವಿವಿಧ ಸಮುದಾಯದ ನಾಯಕರುಗಳು ಕೂಡ ಸೇರ್ತಾರೆ. ಆದ್ರೆ ಆ ಒಂದಷ್ಟು ಸಿ ಎಂ ಬದಲಾವಣೆ ವಿಚಾರ ಅನ್ನುವಂಥದ್ದೇನೋ ಅದು ಚರ್ಚೆ ಆಗ್ಲಿಕ್ಕಿಲ್ಲ. ಆದರೆ ಒಂದೊಮ್ಮೆ ಏನಾದರೂ ಅಂತ ಪರಿಸ್ಥಿತಿ ಬಂದ್ರೆ, ಸಿ ಎಂ Siddaramaiah ನವರ ಬದಲಾವಣೆ ಅನ್ನುವಂಥ ಪರಿಸ್ಥಿತಿ ಏನಾರು ಬಂದ್ರೆ ಅದು ಕಾಂಗ್ರೆಸ್ನ ನಿರ್ನಾಮ ಆಗುವಂಥದ್ದು ಅಂತೂ ಸತ್ಯ ಅನ್ನುವಂಥ ಮಾಹಿತಿಯನ್ನ, ಅಂದ್ರೆ ಹೇಳಿಕೆಯನ್ನ ಈಗಾಗಲೇ ರಾಮಚಂದ್ರಪ್ಪ ಅವರು republic kannada ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಹಂಚಿಕೊಂಡಿದ್ದಾರೆ. ಅಂದ್ರೆ ಇದೆಲ್ಲ ಒಂದು ಕಡೆಗೆ ಒಂದು ಮೊದಲಿಂದನೂ ಕೂಡ ಶೋಷಿತ ವರ್ಗಗಳ ಒಕ್ಕೂಟ ಏನಿದೆ ಅದನ್ನ ಪರೋಕ್ಷವಾಗಿ ಆಗಿರ್ಬೋದು, ನೇರವಾಗಿ ಆಗಿರ್ಬೋದು, ಸಿ ಎಂ Siddaramaiah ಅವರ ಬೆನ್ನಿಗೆ ನಿಲ್ಲುವಂತ ಕೆಲಸವನ್ನ ಮೊದಲಿಂದನೂ ಕೂಡ ಮಾಡ್ತಾ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಒಂದು ಕಡೆಗೆ ನವೆಂಬರ್ ಕ್ರಾಂತಿ, ಮತ್ತೊಂದು ಕಡೆಗೆ ನವೆಂಬರ್ ಹತ್ತೊಂಬತ್ತಕ್ಕೆ ರಾಜ್ಯಕ್ಕೆ rahul gandhi ಬಂದರೂ ಬರಬಹುದು ಅನ್ನುವಂಥ ಒಂದಷ್ಟು ಚರ್ಚೆಗಳಿದಾವೆ. rahul gandhi ಆಗಮನದ ಬಗ್ಗೆ ಇನ್ನೂ ಕೂಡ ಯಾವುದೇ ರೀತಿಯ ಕನ್ಫರ್ಮೇಶನ್ ಇಲ್ಲ. ಆದರೆ ತೆರೆಮರೆಯಲ್ಲಿ ಒಂದಷ್ಟು ಪ್ರಯತ್ನಗಳೇನು ನಡೀತಾ ಇದ್ದಾವೆ ಅಂತಂದು ಹೇಳಿದ್ರೆ, rahul gandhi ಗಮನ ಸೆಳೆಯುವಂಥ ಪ್ರಯತ್ನಗಳು ಕೂಡ ನಡೀತಾ ಇದ್ದಾವೆ ಅನ್ನೋಂಥ ಒಂದಷ್ಟು ಮಾಹಿತಿಗಳೀಗ ಲಭ್ಯ ಆಗ್ತಾ ಇರುವಂಥದ್ದು. ಅಂದ್ರೆ ಮೊದಲಿಂದನೂ ಕೂಡ ಕರ್ನಾಟಕ ರಾಜ್ಯ ರಾಜಕಾರಣದಲ್ಲಿ ಅಹಿಂದ ಸಮುದಾಯದ ನಾಯಕ ಯಾರು ಅಂತಂದು ಹೇಳಿದ್ರೆ ಅದು ಸಿ ಎಂ Siddaramaiah ನವರು ಅನ್ನುವಂಥ ಹೆಸರು ಬಹಳ ಎಲ್ಲರ ಕಡೆಯಿಂದನೂ ಕೇಳಿ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಮತ್ತು ರಾಷ್ಟ್ರ ರಾಜಕಾರಣದ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ರಾಜಕಾರಣ ಮಾಡ್ತಾ ಇರುವಂಥ rahul gandhi ಕೂಡ ಸಿ ಎಂ Siddaramaiah ಪರವಾಗಿದ್ದಾರೆ ಅನ್ನುವಂಥ ವಾದಗಳು ಕೂಡ ಜೋರಾಗಿ ನಡೀತಾ ಇದ್ದಾವೆ. ಒಂದು ಕಡೆಗೆ ದಲಿತ ಸಿಎಂ ಕೂಗು, ಮತ್ತೊಂದು ಕಡೆಗೆ ahinda samavesha, ಇದರ ನಡುವೆ D C M D K Shivakumar ಅವರು ತಮ್ಮದೇ ಆದಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಂಥ ಹಿನ್ನೆಲೆಯಲ್ಲಿ ರಾಜ್ಯ ರಾಜಕಾರಣದಲ್ಲಿ ಯಾವ ದಿಕ್ಕಿಗೆ ಹೋಗ್ತಾ ಇದೆ, ಏನು ಬದಲಾವಣೆ ಆಗುತ್ತೆ ಅನ್ನುವಂಥ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿದ್ದಾವೆ. ಆದ್ರೆ ಆ ಸದ್ಯಕ್ಕೆ ಕಾಂಗ್ರೆಸ್ನ ಮೂಲಗಳು ಹೇಳುವಂತ ಸಂದ ಮಾಹಿತಿಯನ್ನು ನೋಡುವಂಥದ್ದಾದ್ರೆ ಇಲ್ಲಿ ನವೆಂಬರ್ನಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಹೊರತು ನಾಯಕತ್ವ ಬದಲಾವಣೆ ಆಗೋದಿಲ್ಲ ಅನ್ನುವಂಥ ವಾದವನ್ನ ಸಿ ಎಂ Siddaramaiah ಬೆನ್ನಿಗಿರುವಂತಹ ನಾಯಕರು, ಶಾಸಕರು, ಸಚಿವರು ಹೇಳ್ತಾ ಇದ್ರ ಹೇಳ್ತಾ ಇದ್ರೆ, ಮತ್ತೊಂದು ಕಡೆಗೆ ಇಲ್ಲ, ಖಂಡಿತವಾಗಿಯೂ ಕೂಡ ಬದಲಾವಣೆ ಆಗತ್ತೆ ಅನ್ನುವಂಥ ವಾದವನ್ನ D C M D K Shivakumar ಅವರ ಬಣದಲ್ಲಿ ಗುರುತಿಸಿಕೊಂಡಿರುವಂತ ನಾಯಕರು ಹೇಳ್ತಾ ಇದ್ದಾರೆ. ಈ ನಡುವೆ ಅಂತಿಮವಾಗಿ ಯಾರು ಏನೇ ಹೇಳಿದ್ರು ಅದು ಮ್ಯಾಟರ್ ಆಗಲ್ಲ, ಹೈಕಮಾಂಡ್ ಹೇಳಿದ್ರೇ ಎಲ್ಲದಕ್ಕೂ ಕೂಡ ಒಂದು ಸ್ಪಷ್ಟತೆ ಸಿಗುತ್ತೆ ಅನ್ನುವಂಥ ವಾದವನ್ನು ಕೂಡ ಇಡ್ತಾ ಇರುವಂಥ ಹೊತ್ತಿನಲ್ಲಿ ahinda samavesha ಹಾವನೂರು ವರದಿಯವರ ಹಾವನೂರು ವರದಿಗೆ ಐವತ್ತು ವರ್ಷ ಪೂರ್ಣಗೊಂಡಿರುವಂಥ ಹಿನ್ನೆಲೆಯಲ್ಲಿ ಸೇರ್ತಾ ಇರುವಂಥ ಈ ಅಹಿಂದ ನಾಯಕರ ಸಮಾವೇಶ ಸಭೆ ಏನಿದೆ ರಾಜಕೀಯವಾಗಿ ಒಂದಷ್ಟು ಮಹತ್ವವನ್ನ ಪಡೆದುಕೊಳ್ಳುತ್ತೆ ಅನ್ನೋಂಥ ಚರ್ಚೆಗಳು ಜೋರಾಗಿ ನಡೀತಾ ಇದ್ದಾವೆ. ಈ ಒಂದು ಕಾರ್ಯಕ್ರಮಕ್ಕೆ ಸ್ವತಃ ಸಿ ಎಂ Siddaramaiah ಆಹ್ವಾನ ಮಾಡಬೇಕು ಅನ್ನೋಂಥ ಪಯ ಪ್ರಯತ್ನವನ್ನು ಕೂಡ ಆ ಶೋಷಿತ ವರ್ಗಗಳ ಒಕ್ಕೂಟದವರು ಕೂಡ ಮಾಡ್ತಾ ಇರುವಂಥದ್ದು. ಯಾಕೆ ಅಂತಂದು ಹೇಳಿದ್ರೆ ಇಲ್ಲಿ ಎಲ್ಲ ಒಂದು ಕಡೆಗೆ ರಾಜಕೀಯವಾಗಿ ಸಿ ಎಂ Siddaramaiah ಅವರಿಗೆ ಬಲ ತುಂಬಲಿಕ್ಕೆ, ಬೆನ್ನಿಗೆ ನಿಲ್ಲಲಿಕ್ಕೆ ಒಂದಷ್ಟು ಸತತ ಪ್ರಯತ್ನಗಳು ನಡೀತಾ ಇದ್ದಾವೆ. ಆ ಕಾರಣಕ್ಕಾಗಿಯೇ ಆಗಾಗ ಸುದ್ದಿಗೋಷ್ಠಿಗಳನ್ನು ನಡೆಸುವಂಥದ್ದಾಗಿರ್ಬೋದು ಅಥವಾ ಈ ರೀತಿಯ ಸಭೆ ಸಮಾರಂಭ ಸಮಾರಂಭಗಳನ್ನು ಮಾಡುವಂಥದ್ದಾಗಿರ್ಬೋದು, ಅದು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಮುಂದುವರಿಸ್ಕೊಂಡು ಹೋಗುವಂಥ ಎಲ್ಲ ಸಾಧ್ಯತೆಗಳು ಇದ್ದಾವೆ. ಆದರೆ ಇದನ್ನ ಯಾವ ರೀತಿ ತೆಗೆದುಕೊಳ್ತಾರೆ D C M D K Shivakumar ಅವರು ಬಣದವರು ಯಾವ ರೀತಿ ತೆಗೆದುಕೊಳ್ತಾರೆ? ಇದು ಕೇವಲ ಹಿಂದುಳಿದ ವರ್ಗಗಳಿಗೆ ಒಂದಷ್ಟು ಅನುಕೂಲ ಮಾಡಿಕೊಟ್ಟು ಹಾವನೂರವರ ವರದಿ ಅನ್ನುವಂಥ ಕಾರಣಕ್ಕೆ ಮಾತ್ರನಾ ಅಲ್ವಾ? ಇನ್ನೊಂದು ರಾಜಕೀಯ ಒಂದಷ್ಟು ಶಕ್ತಿ ಪ್ರದರ್ಶನಕ್ಕೆ ಪರೋಕ್ಷವಾದಂಥ ಒಂದು ಶಕ್ತಿ ಪ್ರದರ್ಶನ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆಯಾ? ಇವೆಲ್ಲ ಚರ್ಚೆಗಳು ಕೂಡ ಅಂತಿಮವಾಗಿ ನವೆಂಬರ್ ಇಪ್ಪತ್ತರ ನಂತರದಲ್ಲಿ ಒಂದಷ್ಟು ಮಹತ್ತರ ಬೆಳವಣಿಗೆಗಳೇನು ಆಗುತ್ತೆ ಅದೆಲ್ಲವಕ್ಕೂ ಕೂಡ ರೆಕ್ಕೆ ಪುಕ್ಕ ಕೊಟ್ಟಂತೆ ಈ ಸಮಾವೇಶಗಳು ಕೂಡ ಆಗುವಂಥ ಸಾಧ್ಯತೆಗಳಿದಾವೆ. ಒಟ್ಟಾರೆಯಾಗಿ ಇಲ್ಲಿ ಹಾವನೂರವರ ವರದಿ ಏನಿದೆ ಆ ವರದಿಯ ಕೊಟ್ಟಿರುವಂಥ ಕಾರಣಕ್ಕಾಗಿ ಐವತ್ತು ವರ್ಷ ಆಗಿದೆ, ಆ ಕಾರಣಕ್ಕೆ ಮಾಡ್ತಾ ಇದ್ದೀವಿ ಅನ್ನುವಂಥದ್ದು.
ಮತ್ತೊಂದು ಕಡೆಗೆ ಯಾರೆಲ್ಲ ಅಹಿಂದ ಪ್ರಭಾವಿ ನಾಯಕರೆಲ್ಲ ಇದ್ದಾರೆ, ಸಿ ಎಂ Siddaramaiah ನವರಾಗಿರ್ಬೋದು, ಬೇರೆ ಬೇರೆ ನಾಯಕರೆಲ್ಲ ಇರೋದು ಈ ಒಂದು ಕಾರ್ಯಕ್ರಮದಲ್ಲೂ ಕೂಡ ಭಾಗಿಯಾಗ್ತಾರೆ. ಭಾಗಿಯಾಗುವ ಮೂಲಕ ಒಂದಷ್ಟು ಸ್ಪಷ್ಟ ಸಂದೇಶಗಳು ಕೂಡ ರವಾನೆ ಆಗುತ್ತೆ ಅನ್ನೋಂಥ ಚರ್ಚೆಗಳಿದಾವೆ. ಆ ಸಂದೇಶ ಏನು? ಅಹಿಂದ ನಾಯಕರನ್ನ ಕಾಂಗ್ರೆಸ್ಗೆ ಬೆನ್ನಿಗೆ ತರಲಿಕ್ಕೆ ಸಿ ಎಂ Siddaramaiah ನವರು ಸಾಕಷ್ಟು ಕೊಡುಗೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡ್ತಾರ, ಅಥವಾ ಒಂದೊಮ್ಮೆ ಕಾಂಗ್ರೆಸ್ನ ಹೈಕಮಾಂಡ್ ಏನಾದರೂ ಬದಲಾವಣೆಗೆ ಮುಂದಾದ್ರೆ ಏನೆಲ್ಲ ಆಗಬಹುದು ಅನ್ನೋಂಥ ಒಂದಷ್ಟು ರಾಜಕೀಯ ಚರ್ಚೆಗಳೇನಾದರೂ ಆ ಸಭೆ ಸಮಾವೇಶದಲ್ಲಿ ಏನಾದರೂ ಆಗುತ್ತಾ ಅನ್ನೋಂಥ ಒಂದಷ್ಟು ಕುತೂಹಲಕಾರಿ ಪ್ರಶ್ನೆಗಳಿದಾವೆ. ಇದೆಲ್ಲವೂ ಕೂಡ ಅಂತಿಮವಾಗಿ ನವೆಂಬರ್ ಹತ್ತೊಂಬತ್ತರ ಆ ಒಂದು ahinda samavesha ಏನಿದೆ, ahinda ಸಮಾವೇಶದ ನಂತರದಲ್ಲಿ ಒಂದಷ್ಟು ಕ್ಲಾರಿಟಿ, ಸ್ಪಷ್ಟ ಚಿತ್ರಣ ಬರುವಂಥ ಸಾಧ್ಯತೆ ಇದೆ. ಆದರೆ ಈಗಿರುವಂತಹ ಕಾಂಗ್ರೆಸ್ನ ಡೆವಲಪ್ಮೆಂಟ್ಸ್ ಏನಿದೆ ಅಂದರೆ, ಕಾಂಗ್ರೆಸ್ನ ಒಳಗಡೆಗೆ ನವೆಂಬರ್ ಕ್ರಾಂತಿಯ ಕಿಡಿ ಏನಿದೆ, ಆ ಕಿಡಿ ಸಾಕಷ್ಟು ಹೊತ್ತುತ್ತಾ ಇದೆ, ಹಬ್ಬುತ್ತಾ ಇದೆ. ಒಂದ್ ಕಡೆಗೆ ಬಿಹಾರ ಚುನಾವಣೆಯ ಚುನಾವಣೆಯಲ್ಲಿ rahul gandhi ಫುಲ್ ಬ್ಯುಸಿ ಆಗಿದ್ದಾರೆ, ಮತ್ತೆ ಕಾಂಗ್ರೆಸ್ನ ಹೈಕಮಾಂಡ್ ಎಲ್ಲರೂ ಕೂಡ ಬ್ಯುಸಿ ಆಗಿರುವಂತಹ ಹೊತ್ತಿನಲ್ಲಿ ರಾಜ್ಯದ ರಾಜಕಾರಣದ ಚಿತ್ರಣ ಏನಿದೆ ಅದರ ಬಗ್ಗೆ ಎಲ್ಲೋ ಒಂದ್ ಕಡೆಗೆ ಕಾಂಗ್ರೆಸ್ ಹೈಕಮಾಂಡು ಕೂಡ ಸೈಲೆಂಟ್ ಆಗಿದೆ. ನವೆಂಬರ್ ಹದಿನೈದಕ್ಕೆ ಸಿ ಎಂ Siddaramaiah ನವರು ದೆಹಲಿಗೆ ಹೋಗ್ತಾರೆ. ದೆಹಲಿಗೆ ಹೋಗಿ ಬಂದ ನಂತರದಲ್ಲಿ ಒಂದಷ್ಟು ಅಸಲಿ ಆಟಗಳು ಶುರು ಆಗ್ತಾ ಶುರು ಆಗುತ್ತೆ ಅನ್ನುವಂಥ ಚರ್ಚೆಗಳಿದಾವೆ. ಹಾಗಾಗಿನೇ ಈ ಒಂದು ಸಮಾವೇಶ ಏನಿದೆ ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಆ ಒಂದು ಸಮಾವೇಶದಲ್ಲಿ ಯಾರೆಲ್ಲ ಭಾಗಿಯಾಗ್ತಾರೆ, ಕಾಂಗ್ರೆಸ್ನ ಹೈಕಮಾಂಡ್ಗೆ ಏನು ಸಂದೇಶ ರವಾನೆ ಆಗುತ್ತೆ ಅನ್ನೋಂಥದ್ದು ಕೂಡ ಕಾದ್ ನೋಡಬೇಕಾಗಿದೆ. ಮತ್ತೊಂದು ಕಡೆಗೆ ಆ ರಾಜ್ಯಕ್ಕೆ rahul gandhi ಬರ್ತಾರಾ, ರಾಜ್ಯಕ್ಕೆ rahul gandhi ಬಂದ ನಂತರದಲ್ಲಿ ಈ ಎಲ್ಲ ಗೊಂದಲಗಳಿಗೂ ಕೂಡ ತೆರೆ ಬೀಳುತ್ತಾ ಅನ್ನೋಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ. ಆದ್ರೆ ಒಂದಂತೂ ಸತ್ಯ, ಯಾವೆಲ್ಲ ಸಚಿವರಿದ್ದಾರೆ ಆ ಸ ಸಚಿವರ ಕಾರ್ಯವೈಖರಿ ಸರಿ ಇಲ್ಲದಂಥವರನ್ನ ಸಚಿವ ಸಂಪುಟದಿಂದ ಕೈ ಬಿಡ್ಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ಆಗಿದೆ. ಆದ್ರೆ ಆ ಸಿದ್ಧತೆಗಳು ಎಷ್ಟರ ಮಟ್ಟಿಗೆ ಸಚಿವ ಸಂಪುಟಕ್ಕೆ ಮಾತ್ರ ಸೀಮಿತ ಆಗುತ್ತಾ ಅಥವಾ ಅದು ಸಿ ಎಂ ಕುರ್ಚಿಗೂ ಕ್ರಾಂತಿ ಆಗುತ್ತಾ ಅನ್ನುವಂಥದ್ದು ಕೂಡ ಕಾದ್ ನೋಡ್ಬೇಕಾಗಿದೆ. ಇಂತಹ ಸಂದರ್ಭದಲ್ಲೇ ಸಮಾವೇಶಗೊಳ್ತಾ ಇರುವಂಥದ್ದು, ಅಂದ್ರೆ ಸಭೆ ಸೇರ್ತಾ ಇರುವಂತಹ ಅಹಿಂದ ನಾಯಕರ ಈ ಸಭೆ ಹಾವನೂರವರ ವರದಿಯ ನೆಪದಲ್ಲಿ ಸೇರ್ತಾ ಇರುವಂಥದ್ದು ಸಾಕಷ್ಟು ಮಹತ್ವವನ್ನ ಪಡೆದುಕೊಂಡಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ್, rkannada, ಬೆಂಗಳೂರು.